ನಾನು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ ಮೇಲೆ ಅವ್ರ ಪ್ರಯತ್ನ ನಾನು ಉಳಿಸ್ಕೊಳ್ಳಿಕ್ಕೆ ಮಾಡ್ಬೇಕು. ನಾನು ಹೋಗ್ಲಿಕ್ಕೆ ರೆಡಿ ಇಲ್ಲ ಅಂದಮೇಲೆ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡುವಂತ ಪ್ರಶ್ನೆ ಎಲ್ಲಿ ಉದ್ಭವ ಆಗುತ್ತೆ?
ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಮುದ್ರ ಇದ್ದಂಗೆ. ನೂರಾರು ಜನ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ, ನೂರಾರು ಜನ ಬಿಡ್ಬೋದು, ನೂರಾರು ಜನ ಹೋಗ್ಬೋದು. ಕಾಂಗ್ರೆಸ್ ಪಕ್ಷ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ರು ಸವದಿ. ಕೈ ರೇಖೆ ದಾಟ್ತಾರ ಲಕ್ಷ್ಮಣ? ನಮ್ ರಾಜ್ಯದ ರಾಜಕೀಯ ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಸೀರೀಸ್ ತರ ಆಗ್ಬಿಟ್ಟಿದೆ ಗುರು. ಈಗ ಸದ್ಯದಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರೋದು ಘರ್ ವಾಪ್ಸಿ ಎಪಿಸೋಡ್. ನಿನ್ನೆ ಶೆಟ್ರು ಘರ್ ವಾಪ್ಸಿಯಾಗಿ ಅಂದ್ರೆ ಪಕ್ಷ ಬದಲಾಯಿಸಿ ಫುಲ್ ಸೌಂಡ್ ಮಾಡ್ತಿದ್ದಾರೆ. ಇನ್ನು ಈ ವಿಷಯಕ್ಕೆ DKಶಿ ಅವ್ರಿಗೆ ಖರ್ಗೆ ಅವರು ಫುಲ್ ಕ್ಲಾಸ್ ತಗೊಂಡ್ರಂತೆ. ಈಗ ಸದ್ಯಕ್ಕೆ ಟ್ರೆಂಡ್ ಶುರುವಾಗ್ತಾ ಇರೋದು ಲಕ್ಷ್ಮಣ್ ಸವದಿ ಎಪಿಸೋಡ್. ಹಾಗಿದ್ರೆ ಲಕ್ಷ್ಮಣ ರೇಖೆನ ದಾಟ್ತಾನ? ಈ ಬಗ್ಗೆ ಯಾರ್ಯಾರು ಏನೇನ್ ಹೇಳ್ತಿದ್ದಾರೆ ಬನ್ನಿ ನೋಡೋಣ.
ಈ ಪಕ್ಷಾಂತರಿಗಳು ಕಸಕ್ಕೆ ಸಮಾನ, ಕಸಕ್ಕೆ ಸಮಾನ. ನಿಮಗೆ ನಾನು ಮಾತು ಹೇಳ್ಬಾರ್ದು, ನಾಯಿಗಳಾದರೂ ಬಹಳ ಪ್ರಾಮಾಣಿಕವಾಗಿ ಬದುಕ್ತಾ ಇದ್ದಾವೆ. ಅಕಸ್ಮಾತ್ ನಾಯಿಯ ಒಡೆಯ ಮಾಲೀಕ ಸತ್ತರೆ ಸಮಾಧಿ ಮುಂದೆ ಕಣ್ಣೀರಿಡ್ತವೆ. ನಾಯಿಗಳಿಗಿಂತಲೂ ಈಗಿನ ಪಕ್ಷಾಂತರ ಅತ್ಯಂತ ಕೆಟ್ಟದಾಗಿದೆ.
ಶೆಟ್ಟರ್ ಘರ್ ವಾಪ್ಸಿ ಬೆನ್ನಲ್ಲೇ what about Lakshman Savadi ಅಂತ ಎಲ್ಲರ ಗಮನ ಅವ್ರ ಕಡೆನೆ ಹೋಗ್ತಿದೆ. ಇದೇ ಸಮಯದಲ್ಲಿ ಸವದಿ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದೇನಂದ್ರೆ, ಸವದಿ ಅವರನ್ನು ತಮ್ಮ ಬಲೆಗೆ ಬೀಳಿಸ್ಕೊಳ್ಳೋದಕ್ಕೆ ಕಮಲ ಪಡೆ ಗಾಳ ಹಾಕ್ತಿದ್ಯಂತೆ. ಬಿಜೆಪಿಯ ಮನೆ ಮಗ ಮರಳಿ ತವರಿಗೆ ಬರ್ಬೇಕು, ಕಹಿ ಘಟನೆಗಳನ್ನ ಮರಿಬೇಕು ಅಂತ ಬಹಳಷ್ಟು ಒತ್ತಡ ಹೇರ್ತಿದ್ದಾರಂತೆ. ಈಗ ಕಾಂಗ್ರೆಸ್ಸಿಗರಿಗೆ ಮತ್ತೊಂದು ಘರ್ ವಾಪ್ಸಿಯ ಶಾಕ್ ಹೊಡೆಯುತ್ತಾ ಅನ್ನೋ ಹಾಗಾಗಿದೆ. ಮಹೇಶ್ ಕುಮಟಳ್ಳಿ ಮತ್ತೆ ಲಕ್ಷ್ಮಣ್ ಸವದಿ ನಡುವಿನ ಟಿಕೆಟ್ ಕಚ್ಚಾಟದಿಂದಾಗಿ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಗೆ ಗುಡ್ ಬೈ ಹೇಳಿ ಕಾಂಗ್ರೆಸ್ ಕದ ತಟ್ಟಿದ್ರು. ಅತಿ ಹೆಚ್ಚು ಮತಗಳಿಂದ ಗೆದ್ರೂ ಕೂಡ ಶೆಟ್ಟರ್ಗೆ ಕಂಪೇರ್ ಮಾಡಿದ್ರೆ ಲಕ್ಷ್ಮಣ್ ಸವದಿಗೆ ವೈಯಕ್ತಿಕ ವರ್ಚಸ್ಸು ಇದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಸೊ ಮತ್ತೆ ಕಾಂಗ್ರೆಸ್ ಇಂದ ಲೋಕಸಭಾ ಚುನಾವಣೆಗೆ ನಿಂದ್ರೂ ಕೂಡ ಆರಾಮ್ಸೆ ಗೆಲ್ತಾರೆ. ಆದ್ರೆ ಬಿಜೆಪಿ ಜಗದೀಶ್ ಶೆಟ್ಟರ್ ಅವರನ್ನ ಸಿಎಂ ಮಾಡಿದ ಹಾಗೇನೆ ಲಕ್ಷ್ಮಣ್ ಸವದಿ ಅವರನ್ನು ಕೂಡ DCM ಮಾಡಿತ್ತು. ಹಾಗಂತ ಈಗ ಮರಳಿ ಬಿಜೆಪಿಗೆ ಹೋಗಿರೋ ಜಗದೀಶ್ ಶೆಟ್ಟರ್ ಅವರ ಭಯದಿಂದಲೋ ಅಥವಾ ದೇಶದ ಹಿತದಿಂದಲೋ ಸವದಿ ಮತ್ತೆ ಬಿಜೆಪಿಗೆ ರಿಟರ್ನ್ ಆಗ್ಬಿಡ್ತಾರಾ?
ಅನ್ನೋದು ಎಲ್ಲರ ಮುಂದಿನ ಪ್ರಶ್ನೆಯಾಗಿದೆ.
ಅದಾಗೋದು ಯಾಕಂದ್ರೆ ಈಗ ಇಲ್ಲಿ ಚುನಾವಣೆ ಅಂದ್ರೆ ಮೋಡ ಇದ್ದಂಗೆ ಇದು, ಗಾಳಿ ಮಳೆ ಗುಡುಗು ಎಲ್ಲ ಬರ್ತೈತೆ. 2 ತಿಂಗಳಂಗೆ ಆ ಕಡೆ ಹೋದಾರೆ ಈ ಕಡೆ ಹೋಗ್ತಾರೆ, ಆ ಕಡೆ ಈ ಕಡೆ ಹೋಗ್ತಾರೆ, ಅದು ಸ್ವಾಭಾವಿಕ ಅದ.
ಕಾಂಗ್ರೆಸ್ಸಿಗರಿಗೆ ಈಗ ಕಿಚ್ಚು ಕುದಿತಾ ಇದೆ. ಟ್ರಬಲ್ ಶೂಟರ್ DK Shivakumar ಅವರು ಹೇಳ್ತಿದ್ದಾರೆ, ಜಗದೀಶ್ ಶೆಟ್ಟರ್ ಕತೆ ಬಿಡ್ರಿ, ಮತ್ತಿನ್ಯಾರು ಬಿಜೆಪಿ ಕಡೆ ತಲೆನೂ ಹಾಕಲ್ಲ, ಬರ್ದಿಟ್ಕೊಳ್ಳಿ ಅಂತ ಖಡಕ್ ಆಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಬಿಜೆಪಿಯವರ ನಡೆ, ಅವರ ಕಾನ್ಫಿಡೆನ್ಸ್ ಅನ್ನ ನೋಡ್ತಾ ಇದ್ರೆ ಈ ಬಾರಿ ಇವರದ ಗೆಲುವು ಕಟ್ಟಿಟ್ಟ ಬುತ್ತಿ ಅನ್ನಿಸ್ತಿದೆ. ಈ ಬಗ್ಗೆ ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷರೇ ಏನ್ ಹೇಳ್ತಿದ್ದಾರೆ ನೋಡಿ.
ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷದ ಕೈ ಚಳಕ ನಡೆಯೋದಿಲ್ಲ.
ಈ ಲೋಕಸಭಾ ಎಲೆಕ್ಷನ್ ಅನ್ನೋ ಮಹಾಯುದ್ಧದ ಗೆಲುವಿಗೆ ಏನೇನೆಲ್ಲಾ ಸರ್ಕಸ್ ಮಾಡ್ತಿದಾರಲ್ವಾ? ನಿಮ್ ಪ್ರಕಾರ ಈ ಪಕ್ಷಾಂತರ ಅನ್ನೋ ಟ್ರಿಕ್ ಅವರ ಗೆಲುವಿಗೆ ವರ್ಕೌಟ್ ಆಗುತ್ತೆ ಅನಿಸ್ತಿದ್ಯಾ? ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಸುದ್ದಿಯ ಹಿಂದಿನ ಸತ್ಯ ತಿಳಿಯಲು ನೋಡ್ತಾ ಇರಿ Vijaya Times.